ಬಸವಣ್ಣನ ವಚನ ಸಾಲುಗಳು ಚಾನಲಗೆ ತಮಗೆಲ್ಲರಿಗೂ ಸ್ವಾಗತ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿ. ವಚನ: ಕೈಯ ಕೊಟ್ಟವರು ಲೋಕದಲ್ಲಿ ಹಲವರು, ಮನ ಕೊಟ್ಟವರು ಯಾರಿರುವರು? ಈ ವಚನದಲ್ಲಿ ಬಸವಣ್ಣನು ಒಂದು ಆಧ್ಯಾತ್ಮಿಕ ಸತ್ಯವನ್ನು ಬಹಳ ಸರಳವಾಗಿ ಮತ್ತು ಮನನೀಯವಾಗಿ ಪ್ರಸ್ತಾಪಿಸುತ್ತಾನೆ. ಕೈಯ ಕೊಟ್ಟವರು ಅಂದರೆ ದಾನ ಧರ್ಮ ಮಾಡುವವರು, ಅರ್ಥಾತ್ ಹಣ, ವಸ್ತು, ಆಹಾರ ಇತ್ಯಾದಿಗಳನ್ನು ದಾನವಾಗಿ ನೀಡುವವರು ಸಮಾಜದಲ್ಲಿ ಹಲವರು ಇರುತ್ತಾರೆ. ಅವರು ಜನರಿಗೆ ನೆರವಾಗಬಹುದು, ಹಸಿವನ್ನು ತಣಿಸಬಹುದು, ಬಡವರಿಗೆ ಸಹಾಯ ಮಾಡಬಹುದು. ಆದರೆ ಬಸವಣ್ಣನು ಈ ವಚನದಲ್ಲಿ ಕೇಳುತ್ತಿರುವುದು ಇನ್ನೊಂದು ವಿಚಾರ, ಮನ ಕೊಟ್ಟವರು ಯಾರಿದ್ದಾರೆ? ಅಂದರೆ ಕೇವಲ ಬಾಹ್ಯ ರೂಪದ ದಾನವಲ್ಲ, ತನ್ನ ಆತ್ಮವನ್ನು, ಭಾವನೆಗಳನ್ನು, ನಿಷ್ಠೆಯನ್ನು ಶರಣರ ಪಾದಗಳಿಗೆ ಅರ್ಪಿಸಿರುವವರಾರು ಎಂಬುದು ಇಲ್ಲಿ ಪ ಪ್ರಶ್ನೆ. ಬಸವಣ್ಣನಿಗೆ ಶರಣತೆ, ಆತ್ಮಸಮರ್ಪಣೆ ಮತ್ತು ನಿಷ್ಠೆ ತುಂಬಾ ಮುಖ್ಯ. ಅವರು ನಂಬಿರುವುದು ಈ ವಿಶ್ವದ ನೈತಿಕ ಶ್ರೇಯಸ್ಸು ಕೇವಲ ಬಾಹ್ಯ ಕರ್ಮಗಳಿಂದ, ಹಣದ ದಾನ, ಹೋಮ, ಹವನ ಸಾಧ್ಯವಿಲ್ಲ. ಅದು ಅಂತರಂಗ ಶುದ್ಧಿಯಿಂದ, ಮನಸ್ಸಿನ ಶುದ್ಧ ಶುದ್ಧ ಸಮರ್ಪಣೆಯಿಂದ ಸಾಧ್ಯ. ಇಲ್ಲಿ ಮನ ಕೊಡುವುದು ಎಂದರೆ ದೇವರಿಗೆ ಅಥವಾ ಸತ್ಯ ಮಾರ್ಗಕ್ಕೆ ಪೂರ್ಣ ಶರಣಾಗತಿ. ಅದು ತಾಳ್ಮೆ, ಪ್ರೀತಿಯು, ನಿಷ್ಠೆ ಮತ್ತು ಭಕ್ತಿಯಿಂದ ಕೂಡಿರಬೇಕು. ಮನವನ್ನು ಕೊಡುವುದು ಅಂದರೆ ಆಧ್ಯಾತ್ಮದ ಪಥದಲ್ಲಿ ನಿಜವಾದ ತ್ಯಾಗ ಮತ್ತು ಶ್ರದ್ಧೆಯನ್ನು ಹೊಂದಿರುವುದು. ಸಮಾರೋಪ. ಬಸವಣ್ಣನ ಈ ವಚನ ನಮ್ಮನ್ನು ಇಂಟ್ರಸ್ಪೆಕ್ಟ್ ಮಾಡಿಸುತ್ತದೆ. ನಾವು ಕೇವಲ ಬಾಹ್ಯ ಧರ್ಮ ಆಚರಣೆ ಮಾಡುತ್ತೇವೆ ಎಂದು ಭಾವಿಸುತ್ತಿದೆಯೇ? ಅಥವಾ ನಾವು ನಿಜವಾಗಿ ನಮ್ಮ ಆತ್ಮವನ್ನು, ಮನಸ್ಸನ ಮನಸ್ಸನ್ನು ಶುದ್ಧ ಮಾರ್ಗಕ್ಕೆ ಅರ್ಪಿಸಿದ್ದೇವೆ ಎಂಬುದನ್ನು ಪ್ರಶ್ನಿಸಲು ಪ್ರೇರಣೆ ನೀಡುತ್ತದೆ. ಈ ವಚನ ಇಂದಿಗೂ ಸಮಕಾಲೀನ. ನಾವು ಭಾವನೆ, ನಿಷ್ಠೆ ಇಲ್ಲದೆ ಮಾಡಿದ ದಾನಕ್ಕಿಂತ ಪ್ರೀತಿಯಿಂದ ಮಾಡಿದ ನಿಷ್ಠೆಯ ಒಂದು ಮಾತು ದೇವರಿಗೆ ಹೆಚ್ಚು ಪ್ರೀ ಪ್ರಿಯ. ಇದನ್ನೊಂದು ಅಧ್ಯಾತ್ಮದ ದೀಪದಂತೆ ನಾವೆಲ್ಲರೂ ನಮ್ಮ ಜೀವನದಲ್ಲಿ ಬೆಳಗಿಸಿಕೊಳ್ಳಬಹುದು. ಶರಣು ಶರಣಾರ್ಥಿ.